ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಇಂದಿನಿಂದ ದಸರಾ ಸಂಭ್ರಮ ಕಳೆಗಟ್ಟಲಿರುವಂಥದ್ದು. ಒಂದು ಕಡೆ ಸರ್ಕಾರದಿಂದ ಚಾಮುಂಡಿ ಬೆಟ್ಟದಲ್ಲಿ ವಿದ್ಯುಕ್ತವಾಗಿ ದಸರಾ ಮಹೋತ್ಸವಕ್ಕೆ ಚಾಲನೆ ಸಿಗ್ತಾ ಇದ್ದರೆ, ಮತ್ತೊಂದು ಕಡೆ ಮೈಸೂರಿನಲ್ಲಿ ಇಂದಿನಿಂದ ನವರಾತ್ರಿಯ ಸಂಭ್ರಮಕ್ಕೆ ಸಕಲ ಸಿದ್ಧತೆಗಳನ್ನು ಸಹ ಮಾಡಿಕೊಳ್ಳಾಗ್ತಿರುವಂಥದ್ದು. ಸಿಂಹಾಸನವೇರಿ ಸಾಕಷ್ಟು ಧಾರ್ಮಿಕ ವಿಧಿವಿಧಾನ ಕಾರ್ಯಕ್ರಮಗಳನ್ನು ಆ ಯದುವೀರ್ ಚಾಮ ಕೃಷ್ಣದತ್ತ ಚಾಮರಾಜ ಒಡೆಯರವರು ಸಹ ನೆರವೇರಿಸಲಿರುವಂಥದ್ದು. ಮೈಸೂರಿನ ಅರಮನೆಯಲ್ಲಿ ರಾಜ ಪರಂಪರೆಗೆ ಇದೀಗ ದಸರಾಗೆ ಸಿದ್ಧತೆಯನ್ನು ಸಹ ಮಾಡ್ಕೊಳ್ಳಾಗ್ತಿರುವಂಥದ್ದು. ಅರಮನೆಯಲ್ಲಿ ಇಂದು ಖಾಸಗಿ ದರ್ಬಾರ್ಗೆ ಸಾಕಷ್ಟು ವ್ಯವಸ್ಥೆಯನ್ನು ಸಹ ಮಾಡ್ಕೊಳ್ಳಾಗ್ತಿರುವಂಥದ್ದು. ಸಂಸದರಾದ ಬಳಿಕ ಎರಡನೇ ಬಾರಿಗೆ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ದಸರಾದ ಖಾಸಗಿ ದರ್ಬಾರನ್ನು ಸಹ ನಡೆಸಲಿರುವಂಥದ್ದು. ಈಗಾಗಲೇ ಬೆಳಿಗ್ಗೆ ನವಗ್ರಹ ಹೋಮ ಮತ್ತು ಶಾಂತಿ ಹೋಮ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಸಹ ಸಿಗಲಿರುವಂಥದ್ದು. ಬೆಳಿಗ್ಗೆ ಐದು ಮೂವತ್ತರಿಂದ ಐದು ನಲವತ್ತೈದರ ಒಳಗೆ ರತ್ನಖಚಿತ ಆಸನಕ್ಕೆ ಸಿಂಹಮುಖವನ್ನು ಜೋಡಣೆ ಮಾಡಲಾಗುತ್ತೆ. ಅದಾದ ಬಳಿಕ ಒಂಬತ್ತು ಐವತ್ತೈದರಿಂದ ಹತ್ತು ಹದಿನೈದರ ಒಳಗೆ ಚಾಮುಂಡಿ ತೊಟ್ಟಿಯಲ್ಲಿ ಯದುವೀರ್ ಅವರಿಗೆ ಕಂಕಣಧಾರಣೆ ಕಂಕಣಧಾರಣೆಯನ್ನು ಸಹ ಮಾಡಲಾಗುವಂಥದ್ದು. ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಸವಾರಿ ತೊಟ್ಟಿಗೆ ಪಟ್ಟದ ಆನೆ, ಕುದುರೆ, ಹಸುಗಳ ಸಹ ಆಗಮನವನ್ನು ಸಹ ಆಗಲಿರುವಂಥದ್ದು. ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಕಳಸ ಪೂಜೆ ಮತ್ತು ಸಿಂಹಾಸನ ಪೂಜೆಯನ್ನು ಸಹ ಯದುವೀರವರು ನೆರವೇರಿಸಲಿರುವಂಥದ್ದು. ಹನ್ನೆರಡು ನಲವತ್ತರಿಂದ ಹನ್ನೆರಡು ಐವತ್ತೆಂಟರ ಒಳಗೆ ಸಿಂಹಾಸನಾರೋಹಣವನ್ನು ಖಾಸಗಿ ದರ್ಬಾರನ್ನು ಸಹ ನೆರವೇರಿಸಲಿರುವಂಥದ್ದು. ಅಂದರೆ ಒಂದು ಕಡೆ ನವರಾತ್ರಿಯ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಹಲವು ಕಾರ್ಯಕ್ರಮಗಳು ನಡೀತಾ ಇದ್ದರೆ, ಅಂಬಾವಿಲಾಸ ಅರಮನೆಯಲ್ಲಿ ಧಾರ್ಮಿಕ ವಿಧಿವಿಧಾನಗಳು ಮತ್ತು ಆ ಖಾಸಗಿ ದರ್ಬಾರು ಸಹ ನಡೀಲ ನೆರವೇರಲಿರುವಂಥದ್ದು. ಅಂದರೆ ಅರಮನೆಯ ಖಾಸಗಿ ಪೂಜಾ ಕಾರ್ಯಕ್ರಮಗಳಿಗೆ ಇಂದು ವಿದ್ಯುಕ್ತವಾಗಿ ಚಾಲನೆ ಸಹ ಸಿಗಲಿರುವಂಥದ್ದು. ಈಗಾಗಲೇ ಪಟ್ಟದ ಆನೆಗಳ ಒಂದು ಸ್ನಾನ ಮಾಡಿಸುವಂಥ ಕೆಲಸಕ್ಕೆ ಮಾವುತರು ಮತ್ತು ಕಾವಡಿಗರು ಸಹ ಮುಂದಾಗಿರುವಂಥದ್ದು. ಈ ಬಾರಿ ಪಟ್ಟದ ಆನೆಯಾಗಿ ಶ್ರೀಕಂಠ ಆನೆಯನ್ನು ಆಯ್ಕೆ ಮಾಡಲಾಗಿರುವಂಥದ್ದು. ಏನು ಇಂದು ಯದುವೀರ್ ಅವರು ಒಂದು ಕಡೆ ಮೈಸೂರಿನಲ್ಲಿ ಮೈಸೂರು ನಗರದಲ್ಲಿ ದಸರಾ ಮಹೋತ್ಸವ ಕಳೆಗಟ್ಟಿದ್ರೆ, ಅಂಬಾವಿಲಾಸ ಅರಮನೆಯಲ್ಲಿ ಇಂದಿನಿಂದ ಧಾರ್ಮಿಕ ವಿಧಿವಿಧಾನಗಳು ಸಹ ಪ್ರಾರಂಭವಾಗಲಿರುವಂಥದ್ದು. ಆ ನಿಟ್ಟಿನಲ್ಲಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಎರಡನೇ ಬಾರಿ ಸಂಸದರಾದ ಬಳಿಕ ಎರಡನೇ ಬಾರಿಗೆ ಇದೀಗ ಆ ದ ದಸರಾ ಮಹೋತ್ಸವದಲ್ಲೂ ಸಹ ಭಾಗಿಯಾಗ್ತಿರುವಂಥದ್ದು. ಅರಮನೆಯ ಖಾಸಗಿ ಕಾರ್ಯಕ್ರಮಗಳಲ್ಲಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಭಾಗಿಯಾಗಲಿರುವಂಥದ್ದು. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜೇಶ್ ಎಂ, ಪ್ರಜಾನುಡಿ, ಮೈಸೂರು.